ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಈ ಕಡೆ? ಸುಶಾಂತ್ನೇ ಹೊರಗಡೆ ದಪ್ತಿದಾರ ಧರ್ಮೇಂದ್ರ ಪ್ರಧಾನ, ಅಥವಾ ಇಲ್ಲಿ ಆರಾಧನಾ ಕೊಟ್ಲು ಏಟು ಮುಟ್ಟು ನೋಡ್ಕೊಳ್ಳೋ ಹಾಗೆ ಅಮ್ಮುಗೆ ಅಂತ ಹೇಳ್ಬೋದು. ಹಾಗಿದ್ರೆ ಒಂದು ದೊಡ್ಡ ನಿರ್ಧಾರನೇ ತಗೊಂಡಿದ್ದಾಳೆ ಇಲ್ಲಿ ಆರಾಧನಾ. ರಿಪೋರ್ಟ್ ಏನಾಯಿತು? ಆರಾಧನಾ ತಗೊಂಡ ಆ ಒಂದು ನಿರ್ಧಾರ ಏನು? ಕತೆಗೆ ಒಂದು ರೋಚಕ ತಿರುವು. ಇಲ್ಲಿ ಮತ್ತೆ ಸುಶಾಂತ್ ಮತ್ತೆ ರೇಷ್ಮಾ ನಡುವೆ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಹಾಗೆ ಸುಶಾಂತ್ ಇಬ್ಬರು ಕೂಡ ರಿಪೋರ್ಟ್ ಫೇವರ್ ಆಗಿ ಬರುತ್ತೆ ಅಂತ ಅನ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ದೇವ್ರ ಹತ್ರ ಕೂಡ ಆರಾಧನಾ ಪ್ರಾರ್ಥನೆ ಮಾಡ್ಕೋತಾಳೆ. ಸಾವಿತ್ರಿ ಅವರು ಕೂಡ ಒಳ್ಳೆಯವರ ಪ್ರಾರ್ಥನೆಯನ್ನ ಖಂಡಿತ ದೇವರು ನಿಜ ಮಾಡೇ ಮಾಡ್ತಾನೆ, ನನ್ನ ಮಗ ತಪ್ಪು ಮಾಡಿಲ್ಲ, ನೀನು ಖಂಡಿತ ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದಾರೆ. ಎಲ್ಲವೂ ಕೂಡ ನಮ್ಮ ಪ್ರೀತಿಯ ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲುತ್ತೋ ಸೋಲುತ್ತೋ ಅನ್ನೋದು ರಿಪೋರ್ಟ್ ಬಂದ ನಂತರನೇ ಗೊತ್ತಾಗುತ್ತೆ ಇವತ್ತು ಅಂತ ಆರಾಧನಾ ಹೇಳ್ತಾ ಇದ್ರೆ, ಈ ಕಡೆ ಖಂಡಿತ ಒಳ್ಳೆ ರೀತಿಯೇ ರಿಪೋರ್ಟ್ ಬರುತ್ತೆ, ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತದೆ, ನೀನು ಗಂಡನ ಉಳಿಸ್ಕೊಡೋಕೆ ಏನೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೆಯೋ ಎಲ್ಲವನ್ನೂ ಕೂಡ ಮಾಡ್ತಾ ಇದೆಯಾ ಮಗಳೇ, ಖಂಡಿತ ಒಳ್ಳೇದಾಗತ್ತೆ ಅಂತಾರೆ. ಸುಶಾಂತ್ನ ಕೂಡ ಬಂದು ಆರತಿ ತಗೋ ಅಂತ ಹೇಳ್ತಾರೆ. ಸುಶಾಂತ್ ಕೂಡ ಹಣೆಗೆ ಕುಂಕುಮನ ಇಟ್ಟಿದ್ದೆ ಆರಾಧನಾಗೆ, ಯಾವತ್ತಿದ್ರೂ ಇಡೀ ಜನ್ಮದಲ್ಲಿ ನೀವೇ ನನಗೆ ಹೆಂಡತಿ ಅಂತ ಹೇಳ್ತಾನೆ. ತದನಂತರ ಅಷ್ಟರಲ್ಲಿ ಬೆಲ್ ರಿಂಗ್ ಆಗತ್ತೆ. ತಕ್ಷಣ ಇಲ್ಲಿ ಸುಶಾಂತ್ ಹೋಗ್ತಾನೆ. ಹೋದ್ರೆ ಅಲ್ಲಿ ಕೊರಿಯರ್ ಬಾರ್ ಬಂದಿರ್ತಾರೆ. ಬಂದದ್ದೇ ಒಂದು ರಿಪೋರ್ಟ್ ಕೊಟ್ಟು ಹೋಗ್ತಾರೆ. ಫೈನಲಿ ರಿಪೋರ್ಟ್ ಕೈಗೆ ಸೇರಿದ. ಈ ಕಡೆ ರಿಪೋರ್ಟ್ನ ಓಪನ್ ಮಾಡೋಕ್ಕೂ ಮುನ್ನನೇ ಖಂಡಿತ ರಿಪೋರ್ಟ್ ನಮ್ಮ ಫೇವರ್ ಆಗಿ ಬಂದಿರುತ್ತೆ, ಯಾವುದೇ ಕಾರಣಕ್ಕೂ ನಾನು ರೇಷ್ಮಾ ಮಗುಗೆ ತಂದೆ ಅಲ್ಲ, ಅದೇ ರಿಪೋರ್ಟಲ್ಲಿ ಇರತ್ತೆ ಅಂತ ಅನ್ಕೊಂಡೆ ರಿಪೋರ್ಟ್ನ ಓಪನ್ ಮಾಡ್ತಾನೆ ಸುಶಾಂತ್. ರಿಪೋರ್ಟ್ ಓಪನ್ ಮಾಡಿದ ಸುಶಾಂತ್ಗೆ ಕಾದಿದೆ ಆಘಾತ. ರಿಪೋರ್ಟ್ನ ನೋಡ್ತಿದ್ದಾಗೆ ಆಘಾತಗೊಳ್ತಿದ್ದಾನೆ ಸುಶಾಂತ್. ತಕ್ಷಣ ಅಮ್ಮ ಬರ್ತಾರೆ, ಏನು ಬರ್ತದೆ ರಿಪೋರ್ಟ್ನಲ್ಲಿ ಅಂತ ಕೇಳ್ತಿದ್ರೆ, ನಾನು ರೇಷ್ಮಾ ಮಗುಗೆ ತಂದೆ ಅಂತ ಬರ್ದಿದೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಆರಾಧನಾ ಕೈಯಲ್ಲಿದ್ದ ಆರತಿ ತಟ್ಟಿನ ಹಾಗೆ ಕೆಳಗಡೆ ಬೀಳಿಸ್ಬಿಡ್ತಾಳೆ. ತಕ್ಷಣ ಶಾಕ್ ಆಗ್ತದಾಳೆ. ಅಷ್ಟರಲ್ಲಿ ಇಲ್ಲಿ ರೇಷ್ಮಾ ಹಾಗೆ ಅಮ್ಮು, ಗಣಪತಿ ಅಂಕಲ್, ನಂದನ್ ಎಲ್ಲರೂ ಕೂಡ ಬರ್ತಾರೆ. ಜೊತೆಗೆ ಏನಾಗ್ತದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಗಣಪತಿ ಅಂಕಲ್, ಏನಿದು ನಿನ್ನ ಕೈಯಲ್ಲಿ ಸುಶಾಂತ್ ಅಂತ ಹೇಳಿ ಹೋಗಿ ಅದನ್ನ ಇಟ್ಕೊಂಡು ನೋಡ್ತಾರೆ. ನೋಡಿದ್ದೆ ತಡ, ಏನಿದು, ಎಂತ ಕೆಲಸ ಮಾಡಿಬಿಟ್ಟೆ ಸುಶಾಂತ್ ನೀನು, ನೀನು ರೇಷ್ಮಾ ಮಗುಗೆ ತಂದೆ ಅಂತ ಬರ್ತಿದ್ಯಲ್ಲ ಅಂತದ್ದಾಗೆ ಇಲ್ಲಿ ನಂದನ್, ರೇಷ್ಮಾ, ಅಮ್ಮುಗೆ ಖುಷಿ ಆಗ್ತದೆ, ಕೊಟ್ಟಿರೋ ದೊಡ್ಡ ವಾಕಾಗಿದೆ ಅಂತ ಅನ್ನಿಸ್ತಾ ಇದೆ. ಈ ಕಡೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಆ ಮಗು ತಂದೆ ಆಗೋದಕ್ಕೆ ಸಾಧ್ಯವನೇ ಇಲ್ಲ, ನಾನು ತಪ್ಪು ಮಾಡಿಲ್ಲ, ನಿಜವಾಗ್ಲೂ ಆರಾಧನಾ ಅವರೇ ನನ್ನ ನಂಬಿ ಈ ಒಂದು ರಿಪೋರ್ಟ್ ಸುಳ್ಳು ಹೇಳ್ತದೆ ಅಂತ ಹೇಳ್ತಿದ್ದಾಗೆ ಧರ್ಮೇಂದ್ರ ಪ್ರಧಾನ್ ಎಂಟ್ರಿ ಕೊಡ್ತಾರೆ. ಏನೋ ಮಾತಾಡ್ತಾ ಇದೆಯಾ, ಬಾಯಿ ಮುಚ್ಕೊಂಡಿರು, ಇಷ್ಟು ದಿನ ಹೇಳ್ತಾ ಇದ್ದೆ ಅದನ್ನೇ ಹುಡುಗಿ ಕೂಡ ನಂಬ್ಕೊಂಡಿದ್ಲು, ಆದರೆ ಈಗ ರಿಪೋರ್ಟ್ ಕೈಗೆ ಸೇರಿದೆ, ರಿಪೋರ್ಟೇ ಹೇಳ್ತಿದ್ಯಲ್ಲ ನೀನು ಮಾಡಿರೋ ಕಂತ್ರಿ ಕೆಲಸ ಎಂಥದ್ದು ಅಂತ, ಆ ಹುಡುಗಿ ಮಗುಗೆ ತಂದೆ ಅಂತ ನೀನೇ ಅನ್ನೋದನ್ನ ಈ ರಿಪೋರ್ಟ್ ಹೇಳ್ತಿದ್ಯಲ್ಲ, ಇಷ್ಟಾದ್ಮೇಲೂ ಕೂಡ ನಾನು ತಪ್ಪು ಮಾಡಿಲ್ಲ ಅಂತಾನೆ ವಾದಿಸ್ಕೊಂಡು ಕೂತ್ಕೊಂಡಿದ್ಯಾ, ಇನ್ನೂ ಕೂಡ ನೀನ್ ಏನು ಅನ್ನೋದನ್ನ ಒಪ್ಕೋತಾ ಇಲ್ವಾ, ನಿನ್ನನ್ನು ನನ್ನ ಮಗ ಅಂತ ಅನ್ಕೊಳ್ಳೋಕೆ ನಾಚಿಕೆ ಆಗತ್ತೆ.
ಪಾಪ ಆ ಹುಡುಗಿಗೆ ಹೇಗೂ ಅನ್ಯಾಯ ಮಾಡೋಕ್ ಮನ್ಸು ಬಂತು ನಿನಗೆ. ಪಾಪ ನಿನ್ನನ್ನು ನಂಬ್ಕೊಂಡಿರೋ ತಪ್ಪಿಗೆ ಪ್ರೀತಿ ಮಾಡಿ ಮದುವೆ ಆಗಿ ತಪ್ಪಿಗೆ ಮೌನವಾಗಿ ನಿಂತಿದ್ದಾಳೆ ಆಕೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸುಶಾಂತ್ ಇಲ್ಲ, ನನ್ಗೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ರೆ ಈ ಕಡೆ ನೋಡ್ತೀಯ ಸಾವಿತ್ರಿ, ನನ್ನ ಮಗ ತಪ್ಪು ಮಾಡಿಲ್ಲ ಹಾಗೆ ಹೀಗೆ ಅಂತ ಮಗನ ಪರ ವಾದ ಮಾಡ್ಕೊಂಡು ಬರ್ತಾ ಇದೆಯಲ್ಲ, ಇವತ್ತು ಗೊತ್ತಾಯ್ತಾ ನಿನ್ನ ಮಗ ಏನು ಮಾಡಿದಾನೆ ಅಂತ ಅಂತ ಹೇಳ್ತಿದ್ರೆ ದಯವಿಟ್ಟು ಅಮ್ಮಂಗೆ ಏನೂ ಹೇಳ್ಬೇಡಿ, ನಾನು ತಪ್ಪು ಮಾಡಿದ್ರೆ ತಾನೇ, ನಾನು ತಪ್ಪು ಮಾಡಿಲ್ಲ, ರಿಪೋರ್ಟೇ ಸುಳ್ಳು ಅಂತ ಹೇಳ್ತಿದ್ರೆ ಹೌದೌದು ಮಾತಾಡ್ಬೇಡ ನೀನು, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಈ ಮನೇಲಿರೋ ಯೋಗ್ಯತೆ ಇಲ್ಲ, ನಿನಗೆ ಮನೇಲಿರೋ ಯೋಗ್ಯತೆ ಇಲ್ಲ, ಎಂಥ ಪಾಪದ ಕೆಲಸ ಮಾಡಿದ್ಯಾ ನೀನು ಅಂತ ಹೇಳಿ ಕುತ್ತಿಗೆ ಪಟ್ಟಿ ಹಿಡಿದು ಸುಶಾಂತ್ನ ಈ ಮನೆಯಿಂದ ಹೊರಗಡೆ ದಬ್ಬೋಕೆ ಮುಂದಾಗ್ತಿದ್ದಾರೆ. ನಿನ್ನನ್ನಾಗ್ಲಿ ಇವಳನ್ನಾಗ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಮನೆ ಸುಸಿ ಅನ್ನೋದನ್ನ, ನೀನು ಈ ಮನೆ ಮಗ ಅನ್ನೋದನ್ನ ನಾನು ನೀನು ಒಪ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಇನ್ನು ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಈ ಕಡೆ ಕುತ್ತಿಗೆ ಪಟ್ಟಿ ಹಿಡಿದು ಹೊರಗಡೆ ದಬ್ಬೋಕೆ ಹೋಗ್ತಾ ಇದ್ರೆ ಈ ಕಡೆ ಆರಾಧನಾ ದಯವಿಟ್ಟು ಮಾವ ನಿಲ್ಲಿಸಿ ಅಂತ ಹೇಳ್ತಾಳೆ. ಈ ಮನೆಯಿಂದ ಹೊರಗಡೆ ಹೋಗ್ಬೇಕಾಗಿರೋದು ಇವರಲ್ಲ, ನಾನು. ನನಗೂ ಈ ಮನೆಗೂ ಇನ್ನು ಯಾವುದೇ ರೀತಿ ಸಂಬಂಧ ಇಲ್ಲ ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು? ದೇವತೆಯ ಮನೇನು ನಿನ್ನಂಥವಳಿಗೆ ಅನ್ಯಾಯ ಮಾಡಿರೋ ಪಾಪಿ ಇವನು, ಇವನು ಎಂಥವನು ಬದಲಾಗೋ ಜಾಯಮಾನ ಅಲ್ಲ ಅನ್ನೋದು ನನಗೆ ಗೊತ್ತಿತ್ತು, ಆದರೆ ನೀನು ಬದಲಾಯಿಸ್ದೆ ಅಂತ ಅನ್ಕೊಂಡೆ, ಆದರೆ ಇದು ಬದಲಾಗೋ ಜಾಯಮಾನ ಅಲ್ಲ, ಖಂಡಿತ ಇವನ್ ಗುಣನ ಎಂದೂ ಕೂಡ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ. ನೀನು ಯಾಕೆ ಮನೆ ಬಿಟ್ಟು ಹೋಗಬೇಕು, ಈ ಪಾಪಿ ಮನೆಯಿಂದ ಹೋಗಬೇಕು ಅಂತಿದ್ರೆ ಇಲ್ಲ, ನಾನು ರೇಷ್ಮಾಗೆ ಮಾತು ಕೊಟ್ಟಿದ್ದೇನೆ, ಈ ಒಂದು ರಿಪೋರ್ಟ್ ಅವಳು ಪರವಾಗಿ ಬಂದರೆ ನಾನು ಈ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳ್ತಿದ್ರೆ ಏನಮ್ಮ ಇವನ್ನ ನಂಬಿ ರೀತಿ ಮಾತು ಕೊಟ್ಯಾ, ಯಾಕಮ್ಮ ಮಾತು ಕೊಟ್ಟೆ ನೀನು ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ರೇಷ್ಮಾನ ಮತ್ತೆ ಇವ್ರನ್ನ ಈ ಮನೆಯಿಂದ ಹೊರಗಡೆ ಹಾಕಬಾರ್ದು, ಯಾಕಂದ್ರೆ ಈ ಮನೇಲಿರೋ ಅಧಿಕಾರ ಇರೋದು ಅವ್ರಿಗೆ ಹೊರತು ನನ್ಗಲ್ಲ, ನಾನು ಅವರಿಬ್ರು ಮಧ್ಯೆ ಬಂದವಳು ಅಂತ ಹೇಳ್ತಿದ್ರೆ ಈ ಕಡೆ ರೇಷ್ಮಾ ನಿಜವಾಗ್ಲೂ ಆರಾಧನಾ ನಂಗೆ ನಿಜವಾಗ್ಲೂ ಸಂಕಟ ಆಗ್ತದೆ, ನಿಜವಾಗ್ಲೂ ನೀನು ಈ ಮನೆಯಿಂದ ಹೋಗೋದು ಖಂಡಿತ ನನಗೆ ಇಷ್ಟ ಇಲ್ಲ ಆರಾಧನಾ, ನನಗೆ ನನ್ನ ಮಗುಗೆ ಈ ಮನೇಲಿ ಯಾವ್ದಾದ್ರು ಒಂದು ಚಿಕ್ಕ ಜಾಗ ಸಿಕ್ಕರೆ ಅಷ್ಟೇ ಸಾಕು, ನೀನು ಈ ಮನೆಯಿಂದ ಹೋಗಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ ಅಂತಂದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಎರಡು ದೋಣಿ ಮೇಲೆ ಪ್ರಯಾಣ ಮಾಡಬಾರ್ದು, ನನ್ನ ಗಂಡನ್ನ ಅಂತ ಪರಿಸ್ಥಿತಿಗೆ ನಾನು ದಬ್ಬೋದಿಲ್ಲ ಅಂತ ಆರಾಧನಾ ಹೇಳ್ತಿದ್ದಾಳೆ. ಈ ಕಡೆ ಸುಶಾಂತ್ ಇಲ್ಲ, ನನ್ನ ತಪ್ಪು ಮಾಡಿಲ್ಲ, ರಿಪೋರ್ಟೇ ಸುಳ್ಳು ಅಂತ ಹೇಳ್ತಿದ್ರೆ ಏನು ಸುಶಾಂತ್ ಇಷ್ಟೆಲ್ಲ ಆದ್ಮೇಲೂ ಕೂಡ ರಿಪೋರ್ಟ್ ಸುಳ್ಳು ಅಂತ ಹೇಳ್ತಿದ್ಯಲ್ಲ, ಹೇಗೆ ಮನ್ಸು ಬರುತ್ತೆ ನಿನಗೆ ಅಂತ ಇಲ್ಲಿ ಕೇಳ್ತಿದ್ದಾಳೆ ರೇಷ್ಮಾ. ಈ ಕಡೆ ಅಮ್ಮು ಅಂತೂ ಎಲ್ಲವನ್ನ ನೋಡಿ ತಾನು ಅನ್ಕೊಂಡಿದ್ದು ಸಾಧನೆ ಆಗ್ತಿದೆ, ಫೈನಲಿ ಆರಾಧನಾ ಮನೆಯಿಂದ ತೊಲಗ್ತಾಳೆ ಅಂತ ಅನ್ಕೊಂಡಿದ್ದಾರೆ. ಆ ಕಡೆ ಮಹೇಶ್ ಅವರಂತೂ ಫುಲ್ ಯಾವುದೋ ಫೋನ್ಗೆ ವೆಯ್ಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ರೇವತಿ ಅವ್ರು ಬರ್ತಾರೆ ಕಾಫಿ ತಗೊಂಡು. ಕಾಫಿ ತಗೊಂಡು ಬಂದಿದ್ದೆ, ಫೋನಲ್ಲಿ ಏನು ನೋಡ್ತಿದ್ರ ಅಂದಾಗ ಈ ಫೋನ್ ಜಸ್ಟ್ ಏನು ಫೋನ್, ಸ್ಮಾರ್ಟ್ ಫೋನ್ ಇದು, ಫೋನ್ ಕಾಲ್ ರಿಸೀವ್ ಮಾಡೋದಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚ ಕೈಯಲ್ಲಿರುತ್ತೆ. ಹೌದು, ಯಾರ್ದೋ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರ ಕಾಲ್ ಗೊತ್ತಾ? ನಿನ್ನ ಮಗಳು ಅವರಿಬ್ರಿಗೂ ಕೂಡ DNA test ಮಾಡಿಸಿದ್ಲು. ಆದ್ರೆ ರಿಪೋರ್ಟ್ ಇವತ್ತು ಬರ್ತಿದ್ಯಂತ ಅಂತ ಹೇಳ್ತಿದ್ರೆ ನಿಮ್ಗೆ ಹೇಗೆ ವಿಷಯ ಎಲ್ಲ ಗೊತ್ತಾಯ್ತು ಅಂದಾಗ ಗಣಪತಿ ಹೇಳ್ದ, ನೀವ್ಯಾರು ಮರ್ಯಾದೆ ಕೊಡಲ್ಲ ಅಮ್ಮ ಮಗಳು ಅನ್ ಮಾತ್ರಕ್ಕೆ ಎಲ್ಲೂ ನನಗೆ ಮರ್ಯಾದೆ ಇಲ್ಲ ಅಂತ ಅನ್ಕೊಂಡಿದ್ರ. ಇವತ್ತು ರಿಪೋರ್ಟ್ ಬರುತ್ತೆ ಅಂತ ಹೇಳ್ತಾರೆ. ಆ ವಿಷಯ ಕೂಡ ಏನಾಗುತ್ತೆ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಖಂಡಿತ ಯೋಚನೆ ಮಾಡಬೇಡ ನೀನು, ಖಂಡಿತ ನಿನ್ನ ಮಗಳಿಗೋಸ್ಕರ ಕಾಯ್ತಾರು. ಯಾಕಂದ್ರೆ ಅವಳಿಗೆ ಗಂಟು ಮುಟ್ಟೆ ಕಟ್ಕೊಂಡು ಆ ಮನೆಯಿಂದ ಹೊರಡೋ ಸಮಯ ಹತ್ರ ಬಂದ, ಯಾವುದೇ ಕಾರಣಕ್ಕೂ ಕೂಡ ಅವಳ ಪರವಾಗಿ ರಿಪೋರ್ಟ್ ಬರೋದಿಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಅಳಿಯಂದ್ರಿಗೆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ, ಆ ಮಗುಗೆ ತಂದೆ ಅವರಲ್ಲ ಅನ್ನೋದನ್ನ ಖಂಡಿತ ರಿಪೋರ್ಟಲ್ಲಿ ದೇವರು ಬರ್ಸೋ ಹಾಗೆ ಮಾಡೇ ಮಾಡ್ತಾನೆ, ನನ್ನ ಮಗಳು ಜೀವನ ಸರಿ ಹೋಗ್ಲಿ ಅಂತ ಹೇಳಿ ರೇವತಿ ಅವರು ಕೇಳ್ಕೊತಿದ್ರೆ ನಿನ್ನ ಕೋರಿಕೆ ಬೇಡಿಕೆ ಏನೂ ಕೂಡ ನೆರವೇರೋದಿಲ್ಲ. ಆರಾಧನಾ ಇಲ್ಲಿಗೆ ಬರ್ತಾಳೆ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ಈ ಮನೇಲಿ ಜಾಗ ಇಲ್ಲ ಅಂತ ಮಹೇಶ್ ಎದ್ದು ಹೋಗ್ಬಿಡ್ತಾರೆ. ಇದರಿಂದ ರೇವತಿ ಅವರ ಮನಸ್ಸಿಗೆ ಆಘಾತವಾಗತ್ತೆ. ತದನಂತರ ಆ ಕಡೆ ಏನಮ್ಮ ಮಾತಾಡ್ತಿದ್ಯಾ ನೀನು, ಯಾವುದೇ ಕಾರಣಕ್ಕೂ ಈ ಮನೆಯಿಂದ ನೀನು ಹೋಗ್ಬಾರ್ದು, ನಿನ್ಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಿಲ್ಲ, ದಯವಿಟ್ಟು ಮಗಳೇ ನಿನ್ನನ್ನು ಬೇಡ್ಕೋತಾ ಇದ್ದೀನಿ. ನನ್ನ ಫ್ರೆಂಡ್ ಶಿವು ಮನಸ್ಸಿಗೆ ಖಂಡಿತ ಶಾಕ್ ಆಗುತ್ತೆ, ಖಂಡಿತ ಅವನಿಗೆ ಮನಸ್ಸಿಗೆ ಅನ್ಯಾಯ ಆಗ್ಬಿಡತ್ತೆ, ಅವನ ಮನಸ್ಸಿಗೆ ಇದನ್ನ ಯಾವುದನ್ನು ಕೂಡ ತಡ್ಕೊಳ್ಳೋ ಶಕ್ತಿ ಇಲ್ಲ, ನನ್ನ ಫ್ರೆಂಡ್ಗೆ ಮತ್ತೆ ನಾನು ಅನ್ಯಾಯ ಮಾಡೋಕೆ ಒಪ್ಪುವುದಿಲ್ಲ ಅಂತ ಇಲ್ಲಿ ಬೇಡ್ಕೋತಿದ್ದಾರೆ. ಮನೇಲಿ ಉಳ್ಕುವಂತ ಧರ್ಮೇಂದ್ರ ಪ್ರಧಾನ್ ಅವರು ಕೈ ಇಟ್ಕೊಂಡು ಆರಾಧನಾನ, ಇಲ್ಲ ಮಾವ ಖಂಡಿತ ಈ ಮನೇಲಿ ಯಾವುದೇ ಕಾರಣಕ್ಕೂ ನನಗೆ ಇರೋ ರೈಟ್ಸ್ ಇಲ್ಲ ಅಂತಾನೆ ಆರಾಧನಾ ಹೇಳ್ತಿದ್ದಾಳೆ. ಅತ್ತ ಕಡೆ ಇಲ್ಲ, ಯಾವುದೇ ಕಾರಣಕ್ಕೂ ನೀವು ಈ ಮನೆಯಿಂದ ಹೋಗಬಾರ್ದು, ನೀವು ಯಾಕೆ ಮನೆಯಿಂದ ಹೋಗಬೇಕು ಅಂತ ಸುಶಾಂತ್ ಕೂಡ ಕೇಳ್ತಿದ್ರೆ, ಈ ಕಡೆ ಸಾವಿತ್ರಿ ಅವ್ರು ಕೂಡ ನೋಡು ಆರಾಧನಾ, ಈ ಮನೆಗೆ ಬಂದಾಗ ಖಂಡಿತ ನೀನು ನನಗೆ ಇಷ್ಟ ಇರಲಿಲ್ಲ, ನಾನು ನಿನ್ನ ಸೊಸೆ ಅಂತ ಒಪ್ಕೊಂಡಿರ್ಲಿಲ್ಲ, ಈ ಮನೆಯಿಂದ ಹೋಗ್ಲಿ ಅಂತಾನೆ ಬಯಸ್ತದೆ. ಆದರೆ ಈಗ ಈ ಮನೆ ನೀನು ಇಲ್ಲೇಬೇಕು, ನೀನು ಇಲ್ದಿರೋ ಮನೆನ ನನ್ನಿಂದ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಮ್ಮ, ದಯವಿಟ್ಟು ಮಗಳೇ ನೀನು ಎಲ್ಲಿಂದನೂ ಎಲ್ಲಿಗೂ ಹೋಗಬೇಡ, ಇಲ್ಲೇ ಉಳ್ಕು ಅಂತ ಕೇಳ್ಕೊತಿದ್ದಾರೆ ಕಣ್ಣೀರು ಹಾಕೊಂಡು ಸಾವಿತ್ರಿ ಅವ್ರು ಕೂಡ. ಈ ಕಡೆ ಆರಾಧನಾ ನೋಡಿ ಆತ, ನೀವು ನಾನು ಬರೋಕ್ಕೂ ಮುನ್ನ ರೇಷ್ಮಾ ಮತ್ತು ಸುಶಾಂತ್ ಅವರು ಲವ್ ಮಾಡ್ತಿದ್ರು ಅಂತ ಗೊತ್ತು, ಆಕೆನ ನೀವು ಸೊಸೆಯಾಗಿ ಒಪ್ಕೊಳ್ಳೋಕೆ ಸಿದ್ಧವಾಗಿದ್ರಿ ಅಲ್ವಾ, ನೀವು ಕೂಡ ಖುಷಿಯಿಂದ ಆಕೆನ ಸೊಸೆಯಾಗಿ ಸ್ವೀಕರಿಸೋಕೆ ಸಿದ್ಧ ಇದ್ರಿ. ಅವರಿಬ್ರು ಮಧ್ಯೆ ಬಂದಿದ್ದು ನಾನು, ಈಗ ನಾನು ಬಂದೇ ಇಲ್ಲ ಅಂತ ಅನ್ಕೊಂಬಿಡಿ, ಅವರಿಬ್ರು ನಾ ಮಗ ಸೊಸೆಯಾಗಿ ಒಪ್ಕೊಂಡು ಖುಷಿಯಿಂದ ಅವ್ರ ಜೊತೆ ಇರಿ, ಈ ಮನೆ ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾತಾಡ್ತಿದ್ರ, ನಾನು ನಿಮ್ಮ ಹತ್ರ ಬಂದು ಕೇಳಿದ್ನ ರೇಷ್ಮಾ ನನಗೆ ಬೇಕು, ನಾನು ಅವಳ ಜೊತೆ ಇರ್ತೀನಿ ಅಂತ? ನನಗೆ ಯಾರೂ ಕೂಡ ಬೇಕಾಗಿಲ್ಲ, ನನಗೆ ಬೇಕಾಗಿರೋದು ನೀವು ಮಾತ್ರ. ಈಗ ನನಗೆ ತುಂಬ ಚೆನ್ನಾಗಿ ಗೊತ್ತು ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ. ಆ ರಿಪೋರ್ಟ್ ಹೇಗೆ ಬಂತು ಅಂತ ಗೊತ್ತಿಲ್ಲ, ಆದರೆ ನಾನಂತೂ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅಂದರೆ ಮಾಡಿಲ್ಲ ಅಂತ ಸುಶಾಂತ್ ಒಮ್ಮೆಲೆ ಹೇಳ್ತಾರೆ ಇದ್ದಾರೆ. ಬಟ್ ರಿಪೋರ್ಟ್ ಉಲ್ಟಾ ಬಂದದ, ಅದಕ್ಕೆಲ್ಲ ಕಾರಣ ಅಮ್ಮು ಕಿತಾಪತಿ ಅಂತಾನೆ ಹೇಳ್ಬೋದು. ದುಡ್ಡು ಕೊಟ್ಟು ಡಾಕ್ಟರ್ನ ಬುಟ್ಟಿಗೆ ಹಾಕೊಂಡು DNA ರಿಪೋರ್ಟ್ನ ಬದಲಾಯಿಸಿದಾಳೆ ಈ ಕಡೆ ಅಮ್ಮು. ಈ ಕಡೆ ಆರಾಧನಾ ಮಾತ್ರ, ಆದರೆ ಏನೇ ಆಗಲಿ ಈ ಮನೇಲಿರೋ ರೈಟ್ಸ್ ನನಗಿಲ್ಲ, ನಾನು ಈ ಮನೆಯಿಂದ ಹೋಗ್ತಾ ಇದ್ದೀನಿ, ಆದರೆ ಹೋಗೋಕ್ಕೂ ಮೊದಲು ನನಗೊಂದು ಆಸೆ ಇದೆ ಅಂತ ಹೇಳ್ತಾರೆ. ಏನದು, ಏನಮ್ಮ ನಿನ್ನ ಆಸೆ ಅಂತ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಕೇಳ್ತಿದ್ರೆ, ನಾನು ನನ್ನ ಗಂಡನ ಮದುವೆನ ಮಾಡಬೇಕು, ರೇಷ್ಮಾ ಮತ್ತು ನನ್ನ ಗಂಡನ ಮದುವೆ ಮಾಡಿದ ಮೇಲೆ ನಾನು ಈ ಮನೆಯಿಂದ ಹೊರಡ್ತೀನಿ ಅಂತ ಹೇಳ್ತಿದ್ದಾಗೆ ರೇಷ್ಮಾ, ಸಾವಿತ್ರಿ, ಸುಶಾಂತ್, ಅಮ್ಮು, ಧರ್ಮೇಂದ್ರ ಪ್ರಧಾನ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು? ನನಗೆ ಅವಳ ಜೊತೆ ಮದುವೆನ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನನ್ನ ಹೆಂಡತಿ ಈ ಜನ್ಮಕ್ಕಲ್ಲ, ಏಳೇಳು ಜನ್ಮಕ್ಕೂ ನೀವು ಮಾತ್ರ ಅಂತಿದ್ರೆ, ಇಲ್ಲ, ನಿಮ್ಮ ಮಗು ಅವ್ರ ಹೊಟ್ಟೆಲಿ ಬೆಳೀತಿರೋದ್ರಿಂದ ಈಗ ನೀವು ಮದುವೆ ಆಗಲೇಬೇಕಾಗತ್ತೆ, ನಿಮಗೂ ಮತ್ತು ರೇಷ್ಮಾಗೂ ಮದುವೆ ಅಂತ ಹೇಳ್ತಿದ್ದಾಗೆ ಆ ಕಡೆ ರೇಷ್ಮಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಅಮ್ಮು ಏನಪ್ಪ ಇದು, ಆರಾಧನಾ ಈ ರೀತಿ ಚೋಕ್ ಕೊಟ್ಲಲ್ಲ, ಏನು ಮಾಡಲಿ, ರೇಷ್ಮಾ ಮದುವೆ ಆಗ್ಬಿಟ್ರೆ ಸುಶಾಂತ್ ಜೊತೆ ಅನ್ಕೋತಿದ್ದಾರೆ. ಹಾಗಿದ್ರೆ ಫೈನಲಿ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಟ್ಟೆ ಬಿಟ್ಲು ಅಮ್ಮುಗೆ ಆರಾಧನಾ ಅಂತ ಹೇಳ್ಬೋದು. ಹಾಗಿದ್ರೆ ಅಮ್ಮು ಮಾಡಿರೋ ಪ್ಲಾನನ್ನು ಕೂಡ ಆರಾಧನಾ ಹೊರಗಡೆ ತೆಗಿ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.